ಆತ್ಮೀಯ ವೀಕ್ಷಕರೇ, ನಾನಿಂದು ಬಂದಿದ್ದೇನೆ ನಮ್ಮೂರು ಬಾರ್ಕೂರಿನ ರೋಟರಿ ಕ್ಲಬ್. ಇಲ್ಲೇ ಇದೆ ರೋಟರಿ ಸಭಾಭವನದ ಪಕ್ಕ ಬಂದೇನೆ. ಯಾಕಂದರೆ ಬಾರ್ಕೂರು ರೋಟರಿ ಅವರೊಂದು ವಿಭಿನ್ನ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಏನಂದರೆ ವನಮಹೋತ್ಸವ ಕಾರ್ಯಕ್ರಮ. ನಮ್ಮ ಊರನ್ನು ಸ್ವಲ್ಪ ಹಸಿರನ್ನಾಗಿಸ್ತಾರೆ. ರೋಟರಿಯವರಿಗೆ ನಾವು ಈ ಮೂಲಕ ಶುಭಾಶಯ ತಿಳಿಸೋಣ. ಅದೇ ರೀತಿ ರೋಟರಿಯವರೊಂದಿಗೆ ಮಾತಾಡೋಣ ಸ್ವಲ್ಪ, ಆ ವಿಷಯದ ಬಗ್ಗೆ ಅವರೊಡನೆ ಕೇಳೋಣ ನಾವು, ಅಲ್ವಾ? ಬನ್ನಿ, ಇನ್ಯಾಕೆ ತಡ, ರೋಟರಿ ಅವ್ರ ಹತ್ರ ಮಾತಾಡೋಣ, ಬನ್ನಿ ಹೋಗೋಣ. ಆತ್ಮೀಯ ವೀಕ್ಷಕರೇ, ನಮ್ಮೊಂದಿಗಿದ್ದಾರೆ ನೂತನ ಅಧ್ಯಕ್ಷರು ಗಣೇಶ್ ಶೆಟ್ಟಿಯವರು. ಅದೇ ರೀತಿ ಕಾರ್ಯದರ್ಶಿಗಳಿದ್ದಾರೆ, ಎಲ್ಲರೊಂದಿಗೆ ಮಾತಾಡೋಣ. ಅಜಿತ್ ಶೆಟ್ಟರ್ ಇದ್ದಾರೆ, ಅದೇ ರೀತಿ ಸುರೇಶ್ ಶೆಟ್ಟರ್ ಡಾಕ್ಟರ್ ಇದ್ದಾರೆ, ಹಾಗೆ ದಿನಕರ್ ಶೆಟ್ಟರ್ ಇದ್ದಾರೆ, ಆನಂದ್ ಶೆಟ್ಟರ್ ಇದ್ದಾರೆ. ಅವರೊಂದಿಗೆಲ್ಲ ಮಾತಾಡೋಣ, ಈ ವನ ಮಹೋತ್ಸವದ ಬಗ್ಗೆ ತಿಳಿಯೋಣ, ಏನದು ವಿಭಿನ್ನ ರೀತಿ ಅವರೇ ಹೇಳ್ತಾರೆ, ಕೇಳೋಣ ಬನ್ನಿ. ನಮಸ್ತೆ ಗಣೇಶ್ ಅವರೇ.
ನಮಸ್ತೆ.
ನಮಸ್ತೆ. 24-25ನೇ ಸಾಲಿನ ಅಧ್ಯಕ್ಷರಾಗಿ ಗಣೇಶ್ ಶೆಟ್ಟರ್ ಇದ್ದಾರೆ. ಸರ್, ಈ ವನ ಮಹೋತ್ಸವದ ಬಗ್ಗೆ ನಿಮ್ಮ ಇದು ಎಷ್ಟನೇ ಕಾರ್ಯಕ್ರಮ ಸರ್ ಅಧ್ಯಕ್ಷರಾಗಿ?
ಅಧ್ಯಕ್ಷರಾಗಿ ಎರಡನೇ ಕಾರ್ಯಕ್ರಮ ಅಷ್ಟೇ.
ಎರಡನೇ ಕಾರ್ಯಕ್ರಮ ಆಗಲಿ, ಶುಭವಾಗಲಿ. ಬಹಳಷ್ಟು ಕಾರ್ಯಕ್ರಮ ಮಾಡಿ, ಈ ಕಾರ್ಯಕ್ರಮದ ವಿಶೇಷತೆ ಏನು ಸರ್ ವನ ಮಹೋತ್ಸವದ ಬಗ್ಗೆ?
ಈ ಕಾರ್ಯಕ್ರಮ ಅಂದರೆ ನಾರ್ಮಲಿ ವನಮಹೋತ್ಸವ ಅಂತ ಹೇಳಿದ್ರೆ ಕೆಲವರು ಒಂದು ಬ್ಯಾನರ್ ಇಟ್ಟು ಒಂದು ಗಿಡ ನೆಡ್ತಾರೆ.
ಹಾಂ,
ಆದರೆ ನಮ್ದು ಅಂದರೆ ಎಂತ ಅಂದರೆ ಒಂದು ಜನರಿಗೆ ಏನೋ ಯೂಸ್ ಆಗಲಿ ಅಂತ ಹೇಳಿ.
ಹೌದು
ಯಾಕಂದರೆ ರೋಟರಿ ಕಾರ್ಯಕ್ರಮಗಳ ಜನರಿಗೆ ತುಂಬ ಕೆಲವು ಯೂಸ್ ಆಗ್ತಿದೆ, ಇದು ಕೂಡ ಯೂಸ್ ಆಗಲಿ ಅಂತ ಹೇಳಿ ಅನ್ನಪೂರ್ಣ ನರ್ಸರಿ ಪೇತ್ರಿ ಅವರ ಜೊತೆಗೆ ಟೈಪ್.
ಹೌದು, ಹ್ಞೂ,
ಯಾಕಂದ್ರೆ ಹಲಸು ಮೇಳ ಮಾಡ್ಲಿಕ್ಕೆ ಹೋಗಿ ನಮ್ಗೆ ಅವರು ಟಚ್ ಒಳ್ಳೆ ಪಾಯಿಂಟಲ್ಲಿ ಇದ್ರು.
ಹೌದು
ಅವರು ಒಂದು ರಿಯಾಯಿತಿ ದರದಲ್ಲಿ ಒಂದು 500 ಗಿಡಗಳನ್ನು ಕೊಡ್ತಾ ಇದ್ದಾರೆ.
ಹೌದು, ಹೋ ಹೋ ಹೋ,
500ರಲ್ಲಿ ಕೆಲವು ಲಕ್ಷ್ಮಣ ಫಲ, ಮತ್ತು ಪುನರ್ಪುಳಿ ಕೋಕಮ್ಮು, ಮತ್ತು ಕೆಲವು ಔಷಧೀಯ ಗಿಡಗಳು, ಒಟ್ಟು 12 ವೆರೈಟಿ ಗಿಡಗಳು, ಜಂಬು ನೇರಳೆ ಮತ್ತು ಈ ಥರದ್ದೆಲ್ಲ ಒಂದು 12 ಗಿಡಗಳನ್ನು ಸೆಲೆಕ್ಟ್ ಮಾಡಿ ನಾವು ಹೇಳಿದ್ದೀವಿ.
ಹ್ಞೂ, ಹಾಂ ಹಾಂ ಹಾಂ,
ಯಾಕೆಂದರೆ ಅದು ಮನೆ ನಮ್ಮ ಕರಾವಳಿ ಪರಿಸರದಲ್ಲ ಆಗಲಿ ಅಂತೇಳಿ.
ಹೌದು
ಯಾಕೆಂದರೆ ಬೇರೆ ಗಿಡಗಳು ನೆಟ್ಟರೆ ಆಗಲಿ ಅದು ಯೂಸ್ ಇಲ್ಲ, ಜೊತೆಗೆ ಅದು ಯೂಸ್ ಆಗಬೇಕು, ಅವ್ರಿಗೆ ಕೂಡ ಯೂಸ್ ಆಗಲಿ ಅಂತೇಳಿ ಉದ್ದೇಶದಿಂದ ಉಚಿತವಾಗಿ ಕೊಡ್ತಾ ಇದ್ದೀವಿ.
ಹೌದೌದು, ಹೌದು, ಹಾಂ
ನಾಡ್ದು ಸಂಡೇ 28 ತಾರೀಕಿಗೆ ಬೆಳಿಗ್ಗೆ 10ರಿಂದ 11 ಗಂಟೆ ಒಳಗೆ ಬಾರ್ಕೂರು ಕಲ್ಚಾಪುರದಲ್ಲಿ ಕಾರ್ಯಕ್ರಮ ಆಗುತ್ತೆ, ಪೋಸ್ಟ್ ಆಫೀಸ್ ಹತ್ರ.
ಹಾಂ, ಹ್ಞೂ, ಹೋ ಹೋ,
ಆ ಕಾರ್ಯಕ್ರಮದಲ್ಲಿ ಒಬ್ಬರಿಗೆ ಒಂದು ಗಿಡವನ್ನು ಕೊಡ್ತಿದ್ವಿ. ಯಾಕಂದರೆ ಒಬ್ಬರೇ 10 ಗಿಡ ನಾವು ಕೊಡೋದಿಲ್ಲ.
ಹೌದು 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 ಹೌದು, ಒಂದೊಂದು ಗಿಡ.
ಯಾರು ಬೇಕಾದರೂ ಅಲ್ಲಿ ಬಂದರೆ ಬೆಳಿಗ್ಗೆ 10ರಿಂದ 11 ಗಂಟೆ ಒಳಗೆ ಬಂದರೆ ಒಂದು ಗಿಡವನ್ನು ನಾನು ಅವರಿಗೆ ಉಚಿತವಾಗಿ ನೀಡ್ತಾ ಇದ್ದೀವಿ ಸರ್.
ಹಾಂ ಹಾಂ, ನೀಡ್ತಿದ್ದೀರಿ.
ಯಾಕಂದರೆ ಈ ಗಿಡದಿಂದ ನಾವೇನಂತ ಹೇಳಿದ್ರೆ ಒಂದು ಗಿಡ ಒಂದು ನಟ್ಟರೆ ನಮ್ಮ ರೋಟ್ರಿ ಕೂಡ ಅವ್ರಿಗೆ ನೆನಪಿರುತ್ತೆ, ಇದು ರೋಟ್ರಿ ಅವ್ರು ಕೊಟ್ಟಿದ್ದು ಅಂತೇಳಿ.
ಹಾಂ, ಹೌದು ಹೌದು
ಜೊತೆಗೆ ಒಂದು ಪರಿಸರ ಕೂಡ ಒಳ್ಳೆದಾಗತ್ತಂತ ಉದ್ದೇಶ.
ಹೌದು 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 ಹೌದು.
ಜೊತೆಗೆ ಸೆಕ್ರೆಟರಿ ಅವರು ನಮ್ಮ ಸಹಕಾರ ನೀಡಿದ್ದಾರೆ, ರೋಟರಿ ಮೆಂಬರ್ ಎಲ್ಲ ನಮ್ಮ ಸಹಕಾರ, ಆನಂದ್ ಶೆಟ್ಟರು ಇವರು ಪಾಸ್ಟ್ ಏಜಿ ನಮಸ್ತೆ.
ಹಾಂ ಸರ್, ಸರ್ ಹೇಳಿ ಸರ್.
ರೋಟರಿ ಕ್ಲಬ್ ಬಾರ್ಕೂರು ವತಿಯಿಂದ ನಾವು ಈಗ 2024-25ನೇ ಸಾಲಿನಲ್ಲಿ ನಮ್ಮ ನೂತನ ಅಧ್ಯಕ್ಷರಾದ ರೊಟೇರಿಯನ್ ಗಣೇಶ್ ಶೆಟ್ಟಿ ಹಾಗೂ ನೂತನ ಕಾರ್ಯದರ್ಶಿ ರೊಟೇರಿಯನ್ ಅಜಿತ್ ಕುಮಾರ್ ಶೆಟ್ಟಿ ಅವರ ಮತ್ತು ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಬರುವ ಆದಿತ್ಯವಾರ 28ನೇ ತಾರೀಕು ಆದಿತ್ಯವಾರ ಸುಮಾರು 500 ಗಿಡಗಳನ್ನು, ಔಷಧೀಯ ಗಿಡ ಮತ್ತು ಹಣ್ಣಿನ ಗಿಡಗಳನ್ನು ಬಾರ್ಕೂರು ಪರಿಸರದಲ್ಲಿ ಜನರಿಗೆ ಉಪಯೋಗವಾಗುವ ರೀತಿಯಲ್ಲಿ ಸಾರ್ವಜನಿಕರು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಹಾಂ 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 ಹಾಂ,
ಈ ಕಾರ್ಯಕ್ರಮದ ಮೂಲಕ ನಮ್ಮ ರೋಟರಿಯ ಮೂಲಕ ಬಹಳಷ್ಟು ಜನೋಪಯೋಗಿ ಕಾರ್ಯಕ್ರಮಗಳು ಆಗಲಿ, ಹಾಗೆ ಮುಂದೆಯೂ ಕೂಡ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡುವ ಇರಾದೆ ನಮಗಿದೆ.
ಹ್ಞೂ ಹ್ಞೂ, ಹಾಂ ಹಾಂ,
ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಬಹಳ ವಿಶೇಷವಾದ ಕಾರ್ಯಕ್ರಮ ಅಂತ ಅನ್ನಿಸ್ತಾ ಇದೆ. Thank you.
ಹೌದು ಸರ್, ಹೌದು, ಹಾಂ,
ನಿಮಗೂ ಕೂಡ ನಮ್ಮ ರೋಟರಿ ಬಾರ್ಕೂರ್ ಪರವಾಗಿ ಧನ್ಯವಾದ. ಯಾಕಂದರೆ ನೀವು ಕೂಡ ಬಾರ್ಕೂರು ಚಾನೆಲ್ ಒಂದು ಸ್ಟಾರ್ಟ್ ಮಾಡಿದ್ರಿ, ಜೊತೆಗೆ ಒಂದು ಯೂಟ್ಯೂಬ್ ಇದಿದೆ, ಇದು ಥ್ರೂ ಅಲ್ಲಿ ಜನರಿಗೆ ರೀಚ್ ಆಗಲಿ ಅಂತ.
ಖಂಡಿತ ಖಂಡಿತ ಖಂಡಿತ, ಹೌದು ಸರ್,
ಯಾಕಂದ್ರೆ ನಾವು ಕಾರ್ಯಕ್ರಮ ಮಾಡಿ 500 ಗಿಡ ತಂದು ಯೂಸ್ ಆಗಲಿ, ಅವರಿಗೆ ಪ್ರಚಾರ ಆಗಲಿ ಅಂತ ಈ ವಿಡಿಯೋ ಮಾಡಿ.
ಹೌದು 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 ಜನ ಬರಬೇಕು, ಹೌದು ಹೌದು, ಖಂಡಿತ
ನಿಮಗೂ ಕೂಡ ಸಹಕಾರ, ಏನು ಫಲಾಪೇಕ್ಷೆ ಇಲ್ಲದೆ ಒಂದು ವಿಡಿಯೋ ಮಾಡಿ ಒಂದು ನಮಗೆ ರೀಚ್ ಮಾಡ್ತಿದ್ದೀವಿ.
ಖಂಡಿತ ಖಂಡಿತ ಖಂಡಿತ.
ನಿಮ್ಗೂ ಕೂಡ ಧನ್ಯವಾದಗಳು ಸರ್.
ಆ ದಿನ ಕೂಡ ಬಂದು ವಿಡಿಯೋ ಮಾಡ್ತೇನೆ ಖಂಡಿತ.
ಧನ್ಯವಾದಗಳು. ಮಾಡ್ತೀನಿ. ಧನ್ಯವಾದಗಳು.
500 ಗಿಡವೂ ಹೋಗಲಿ, ನಮ್ಮ ಬಾರ್ಕೂರು ಹಸಿರಾಗಲಿ ಅಲ್ಲ ಸರ್, ಹಸಿರು ಹಸಿರಾಗಿ ಕಂಗೊಳಿಸಲಿ ಅಲ್ಲ ಸರ್.
ಸರಿ,
ಆಗಲಿ sir, thank you sir, thank you thank you.
thank you, thank you sir.
ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಹೆಮ್ಮೆಯ ಬಾರ್ಕೂರು ರೋಟರಿ ಕ್ಲಬ್ಬಿನ ಹೊಸ ಹೊಸ ಕಾರ್ಯಕ್ರಮಗಳು ನಿಮ್ಮ ಮುಂದೆ ಬರ್ತಾ ಇದೆ. ಅದರ ನಿಟ್ಟಿನಲ್ಲಿ ಇದು ಅಂದರೆ ಗಿಡಗಳನ್ನು ಕೊಡುವಂಥ ಕಾರ್ಯಕ್ರಮ, ಹಣ್ಣಿನ ಗಿಡ ಇರ್ಬೋದು, ಇತರ ಗಿಡಗಳಿರ್ಬೋದು. ಆ ಗಿಡಗಳನ್ನು ನೀವು ಪಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಹೋಗಿ ಒಂದು ಗಿಡವನ್ನು ನೆಡಿ. ಪರಿಸರದ ರಕ್ಷಣೆಗಾಗಿ ಈ ಕೆಲಸವನ್ನು ಮಾಡ್ತಿದ್ದಾರೆ ರೋಟರಿ ಕ್ಲಬ್ನವರು. ತಾವೆಲ್ಲರೂ ಅದರ ಉಪಯೋಗವನ್ನು ಪಡೆದುಕೊಳ್ಳಬೇಕು. ಎಲ್ಲರೂ ಬನ್ನಿ. ಅವರು ತಿಳಿಸಿದಂತೆ ಭಾನುವಾರ, ಅದು 28 ಜುಲೈ ಭಾನುವಾರ 10 ಗಂಟೆಯಿಂದ 11 ಗಂಟೆ ತನಕ ಅವರು ವಿತರಣೆ ಮಾಡಲಿಕ್ಕಿದ್ದಾರೆ. ಯಾರೇ ಬನ್ನಿ, ಒಬ್ಬರಿಗೆ ಒಂದೇ ಗಿಡ ಕೊಡ್ತಾರೆ, ಒಂದು ಮನೆಗೆ ಒಂದು ಗಿಡ. ಎಲ್ಲರೂ ಬನ್ನಿ. ಹಾಗೆ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ ನಮ್ಮ ಬಾರ್ಕೂರು. ನಮಸ್ಕಾರ.